ಕೆಲವೊಂದು ದೇವರ ಹೇಳೋರು ಬರ್ದ ರೀ ಅವರು ಬರ್ತಾರೆ ಬರ್ತಾರೆ ಬರ್ತಾರವ್ರು ಬಂದ ಬಿಲ್ ಅವ್ರು ನೋಡ್ತಾರೆ ಗಿರಕೀಣ್ಣ ಆ ಗಿರಾಕಿ ಗೀಳ್ ನೋಡಿ ದೇವ್ರ ಹೇಳ್ತಾರೆ ಅವರು ಏನಕೈತಿ ಅಪ್ಪ ಏನಕೈತಿ ಅಂದ ಯಪ್ಪ ಎಪ್ಪಾ ಮನೆಯಾಗೆಲ್ಲ ಭಾಳ ಕಡಾಟ್ರಿ ಎಲ್ಲ ಬಂದಂಗೆ ಅಕ್ಕತಿ ಬರ್ಬಿಸ್ ಅಕ್ಕರಿ ಹುಡುಗ ಮಾತು ಕೇಳವಲ್ಲ ಅವ ಅಂತ ಕುಡಿದುಕೂಡ್ದು ಅಡ್ಡ್ಯಾಡಕೈತಿ ಅನ್ನ ಏನು ಮಾಡ್ಬೇಕ್ರಿ ಅಪ್ಪ ಸುಖ ಆಗವಲ್ಲದ ಈ ತಂದಾಗ ಅವ ದೇವ್ರು ಹೇಳ್ತಾನೆ ತಾನು ಬಾಯ್ಲಿ ಕವಡಿ ತಗೋತಾನ ಕವಡಿ ಕವಿಡಿ ತೊಗೋತಾನೆ ಒಗಿತಾನ ಆ ಹಾ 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 ಅದ ಕಾಬ್ರೇಕಾರವ್ರೆ ಆ ಹಾ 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 ಅಂದ ಕಾಬ್ರೇಕಾರ ಮತ್ತೆ ಒಗಿಯತ್ತ ಏನಿಲ್ಲವಾ ಇದು ನಿಮ್ಮ ಮನ್ಯಾಗ ಮಾಡಿಸ್ಯಾರ ನಿಮ್ಮ ಮನ್ಯಾಗ ಮಾಡ್ಸಾರ ಬೇರೆ ಯಾರು ಅಲ್ಲ ಮತ್ತೆ ನಿಮ್ಮ ಸಮೀಪ ಇದ್ದವ್ರು ಮಾಡ್ತಾರೆ ಹತ್ತಿ ನೋಡ್ರಿ ಬೆಂಕಿ ಯಾರು ಇಲ್ಲ ನಿಮ್ಮ ಸಮೀಪ ಇದ್ದವ್ರು ಮಾಡ್ಚಾರ ಅದಕ್ಕೆ ಏನು ಮಾಡ್ಬೇಕ್ರಿ ಅಪ್ಪ ಅದಕ್ಕೊಂದು ಕೆಲವೊಂದು ಸಾಮಾನು ಅದಾವು ಅವೆಲ್ಲ ಸಾಮಾನು ತಂದು ಕೊಟ್ಟರೆ ನಾ ಎಲ್ಲ ಏನು ಮಾಡ್ಸಾರಲ್ಲ ಅವ್ರನ್ನೆಲ್ಲ ಬರಬಾದ ಮಾಡಂಗೆ ನಿಮ್ಮ ಮನೆಯಾಗೆ ನಿಮ್ಮ ಕೇಳಂಗೆ ಮಾಡ್ತೀನಿ ಮಾಡಿರಿಪ್ಪ ಅದಕ್ಕೆ ಖರ್ ಬರ್ತೈತ್ರಿ ಒಂದು ಇಪ್ಪತ್ತೈದು ಸಾವಿರ ಬರ್ತೈತಿ ಅಂದ್ರೆ ಇಪ್ಪತ್ತೈದು ಸಾವಿರ ಬರ್ತೈತಿ ಅವೆಲ್ಲ ಸಾಮಾನು ತರ್ಬೇಕಾಗ್ತತಿ ಹಿಂಗೆ ರೀ ನೀವೇ ಸಾಮಾನು ತೊಗೊಂಬರೀ ಅಷ್ಟೇನು ಖರ್ಚು ಬರೋಂಗಿಲ್ಲ ಅಂದ್ರೆ ಅವ್ರಂದರು ನಮ್ಗೆ ಸಾಮಾನು ಗೊತ್ತಾಗಂಗಿಲ್ಲ ಬಿಡೋಂಗಿಲ್ಲ ರೀ ಯಾವ ತರಬೇಕು ಬಿಡುಗು ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ರೀ ನೀವೋ ತೊಗೊಂಬರ್ರಿ ನೀವೇ ಮಾಡಿರಿ ಅಂತ ತಂದ್ರಪ್ಪ ಅವರು ತಂದು ನಿಂಬೆಕಾಯಿ ಅದೋ ಇದೋ ಎಂತ ಆರೋಗ್ಯ ನಿಂಬಿಕಾಯಿ ತಲು ಅವ್ರ ಮುಂದೆ ಹೋದಂಗೆ ಮಾಡಿದ ಹೋದಂಗೆ ಮಾಡಿ ಈ ನಿಂಬಿಕಾಯಿ ಒಂದಿನ ಹತ್ತರಿಟ್ಗೋ ಇದೊಂದು ನಾಲ್ಕು ಹಾದಿ ಕುಡ್ತೀರಿ ಹೆಚ್ಚು ಹೋಗಿ ಏನ ಇದೇನು ಕೊಟ್ಟಿಲ್ಲ ರೀ ಇದ್ರೆ ಮಣ್ಯಾ ಕಟ್ಟು ಅಂದ್ರೆ ಕಡಿಮೆ ಕೈತಿ ಹಿಂಗ ಈ ದೇವರಾಯ ಹೇಳೋರು ಏನು ಮಾಡ್ತಾರೆ ಅಂದರೆ ಕೆಲವು ಮಂದಿ ಉದರ ನಿಮಿತ್ತ ಭೂಪಕೃತ ಅನ್ನೋ ರೀತಿ ಒಳಗೆ ಈ ಬಂದಿರತಕ್ಕಂಥ ತೀತ ಹಠ್ರಾ ಮಾಡ್ತಾರೆ ಮತಟ್ಟು ಮತ್ತೆ ಹದಿ ಬಿಡ್ತಾರೆ ಅದಕ್ಕೆ ದೇವರ ಸಮಾನವಾಗಿರ್ತಕ್ಕಂಥ ಮಾತುಗಳು ಎಲ್ಲಿ ನಡೀತಾವ ದೇವರ ಸಮಾನವಾಗಿರ್ತಕ್ಕ ನೀತಿ ಅಲ್ಲಿ ನಡಿತೈತಿ ಅಲ್ಲಿ ನಾವು ಹೋಗಬೇಕು ಹೊರತು ಅಂತಿಂತ ಅಲ್ಲಿ ಹೋಗ್ಯ అదని ఇదన్ని కళి నోడి నిత్యాం నోడి వాస్తు వాస్తు నోడిర్లీ హాక్ర డమ్ముబ్యాక ఎల్ బోడ్సాటింత ఎల్లారను బూడ్స కొ బంతవ దాడి ఎల్ హోత్ వాస్తవ అంత అదక బారదుూ బు ಬಪ್ಪದು ತಪ್ಪದು ಏನು ಬರಬೇಕಾಗಿತ್ತು ಅದು ಬಂದತಿ ಅಂತಂದ್ರೆ ತಪ್ಪಿಸಕಾಗಿಲ್ಲ ಬರಬಾರದು ಎಂದು ಬರಂಗಿಲ್ಲ ಅದಕ್ಕೆ ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ ಇದನ್ನು ತಿಳ್ಕೊಂಡು ಸಂಸಾರ ಮಾಡಿದ್ರೆ ಭಾಳ ಹಗರಾಗಿಬಿಡ್ತೈತಿ ನೀವೆಲ್ಲ ಗುಡ್ಡನ ಹೊತ್ಕೋತೀರಿ ಎಲ್ಲ ಅದು ಹೊತ್ಕೊಂಡು ಇದು ಹೊತ್ಕೊಂಡು ಮೈಮೇಲೆ ಭಾಜ ಎತ್ತಿ ಹೋದ್ವಿ ಅದಕ್ಕೆ ಏನೇನೂ ಮಾಡೋಕ್ಕೋಗ್ಬೇಡ್ರಿ ಆನಂದವಾಗಿ ದುಡಿರಿ ಆನಂದವಾಗಿ ಊಟ ಮಾಡಿರಿ ಆನಂದವಾಗಿ ನಿದ್ದೆ ಮಾಡಿರಿ ಅಂದಾಗ ಯಾವಾಗ ನಿಮಗೆ ಆನಂದ ಸಿಗ್ತೈತಲ್ಲ ಅದು ಮಹತ್ವವಾಗಿರ್ತಕ್ಕಂಥದ್ದು ನೀವು ಏನೇನರ ಹೋಗಿ ಏನೇನರ ಹಾಕಿರಿ ಅದಕ್ಕೆ ಹಾಸಿಗೆ ದಟ್ಟು ಕಾಲು ಚಾಚ್ರಿ ಹಾಸಿಗೆ ಎಟ್ಟೈತೆ ಹಟ್ಟಕ್ಕೆ ಕಾಲು ಚಾಚ್ರಿ ಅಂದ್ರೆ ನಿಮ್ಮ ಸಂಸಾರ ಸುರುಳ್ಳಿ ತಕೈತಿ ಈಗ ಹಾಸಗಿತ ಕಾಲು ಚಾಚಾಕೈತಿ ಎಷ್ಟೋ ಮಂದಿ ಎಲ್ಲ ಹರ್ಕೊಂಡು ಹೋಗಿಬಿಟ್ಟಾರೆ ಅದಕ್ಕೆ ಹಾಗೆ ಆಗಬಾರ್ದು ಅದಕ್ಕೆ ಎಲ್ಲರೂ ನಾವು ಸುಖಿ ಜೀವನ ಸಾಗಿಸ್ಬೇಕಾದ್ರೆ ಮಾತುಗಳು ಭಾಳ ಕಡಿಮೆ ಮಾಡಬೇಕು ಮನೆಯಾಗ ಕೆಲಸ ಹೆಚ್ಚಾಗಬೇಕು ಈಗ ಏನಾಗೈತೆ ಅಂದರೆ ಎಲ್ಲಿ ಬೇಕಾದ್ರೆ ಬರೀ ಮಾತು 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 ಕೆಲಸ ಇಲ್ಲ ನೋಡಿರಲ್ಲ ರಾಜಕೀಯ ಅವ್ರು ಹೆಂಗೆ ದಿವಸ ಏನು ಮಾತಾಗಪ್ಪ ಏನು ದೇಶ ತಂದಿಲ್ಲ ನಮ್ಮ ಮುಂದೆ ಇಡ್ತಾರೋ ನಂಗೆ ಮಾತಾಡ್ತಾರೆ ಅವಾಗ ಕಚ್ಚಾಡಕತ್ತಿ ಹತ್ತಿ ಬರೀ ಅದಕ್ಕೆಲ್ಲ ನಡತಿ ಒಂದು ಪ್ರಗತಿನೇ ಇಲ್ಲ ಒಂದು ರೋಡ್ ಇಲ್ಲ ಒಂದು ಏನೇನೇ ಇಲ್ಲ ಬರೇ ಕುರ್ಚಿ ಕುರ್ಚಿಗೆ ಅನ್ಕೊಂಡ್ಬಿಟ್ಬಿಟ್ಟು ಕುರ್ಚಿಗೆ ಬಿಡೋಕೆ ಅಲ್ಲತ್ತಾರ ಅದಕ್ಕೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ದೇಶ ಆಡೋರು ಹಿಂಗಿದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೋದು ಅದಕ್ಕೆ ನಾವೆಲ್ಲ ಹುಷಾರಾಗಿ ನೀವು ಭಾಳ ದಾಟ್ರಿ ಯಾರನ್ನ ಆರಿಸ್ಬೇಕು ತರಂಗೆಲ್ಲ ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಯಾರಿಗೆ ಓಟ್ ಹಾಕಿಬಿಡ್ತೀರಿ ನಮ್ದು ತಪ್ಪೈತಿ ಅವ್ರ ತಪ್ಪಿಲ್ಲ ಓಟ್ ಹಾಕೋ ತಪ್ಪೈತಿ ನೂರು ಸಾವಿರ ರೂಪಾಯ್ಗೆ ಏನು ಹಾಕೈತಿ ನಿಮ್ಗೆ ಸಾವಿರ ಸಾವಿರ ರೂಪಾಯ್ಗೆ ಏನು ಓಟ್ ಮಾರ್ಕೊಂಡ್ಬಿಡ್ತೀವಿ ರೀ ದಾನ ಐತದ ಮತ್ತು ದಾನ ಐತೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗ್ಬಾರ್ದು ದಾನ ಮಾಡ್ಬೇಕಾದ್ರೆ ಅಂದಾಗ ದೇಶ ಹೋಳು ಸರಿಯಾಗಿ ಉಳಿತೈತಿ ದೇಶದ ಪರಿಸ್ಥಿತಿ ಭಾಳ ಕೆಟ್ಟ ಐತಿ ಇನ್ನೊಂದು ಸಲ್ಪ್ ಇವು ಅಂತಂದ್ರೆ ನಾವೆಲ್ಲ ಉಳಿದು ಭಾಳ ಕಷ್ಟ ಐತಿ ಬೇರೆ ಬೇರೆ ಜನ ಮೂವತ್ತು ಪರ್ಸೆಂಟ್ ಆಗ್ಯಾರೀ ಇನ್ನೊಂದು ಸ್ವಲ್ಪ ಆದ ಬನ್ನಿ ಅವರ ನಮ್ಮನ್ನ ಆಳಕ್ಕೆ ಬರ್ತಾರ ಅದಕ್ಕೆ ಪ್ರತಿಯೊಬ್ಬರು ವಿಚಾರ ಮಾಡಿರಿ ದೇಶ ಮೊದಲು ಆಮೇಲೆ ನಾವು ದೇಶ ಮೊದಲು ರಕ್ಷಣೆ ಮಾಡಬೇಕು ಆಮೇಲೆ ನಾವು ಅದಕ್ಕೆ ದೇಶಕ್ಕಾಗಿ ದುಡಿರಿ ದೇಶಕ್ಕಾಗಿ ಪ್ರಾಣ ಅರ್ಪಣೆ ಮಾಡಿರಿ ದೇಶವನ್ನು ರಕ್ಷಣೆ ಮಾಡೋದೃಷ್ಟಿಯೊಳಗೆ ನಾವೆಲ್ಲ ಪ್ರತಿಯೊಬ್ಬರು ಪ್ರಜರು ಬಡದಾಡಬೇಕು ಅಂದಾಗ ಸಸ್ಯ ಶ್ಯಾಮಲ ಅಂತ ಅಕ್ಕತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಆಧ್ಯಾತ್ಮ ಜೀವಿಗಳಾಗಿ ಮನೆಯಲ್ಲಿ ಸದಾಕಾಲ ಶಿವಭಕ್ತಿ ಶಿವಜ್ಞಾನ ಶಿವಚಿಂತನೆ ಸದಾಕಾಲ ನಡೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅಡವಿ ಸಿದ್ದೇಶ್ವರ ನಿಮಗೆಲ್ಲ ಆ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಕಣ್ಣಿಗೆ ಒಂದು ಪದ ಹಾಡಿ ನಮ್ಮ ಆ ಮುಗಿಸ್ತೀವಿ ஏகப்ப மனசப்பா முந்த நனசப்பா கனசின பரிசோ சாரப்பன பரிசோ சாரப்பனி வந்த மனசிக்கு வந்தன மாப்பா முந்தப்பா கனசி நே கனசி நே கனசி நரிசம் சார்பா கனசி நரிசம் சார்பா கவுப்பா இன்பி கௌப்பா ಮನಸಪ್ಪ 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 ಮುಂದ ನೆನಸಪ್ಪ ದ್ರವ್ಯ ಬಾಳಪ್ಪ

கடோ யாரப்பாக்கப்பேகப்ப மனசப்ப முந்த நனதப்பனசின பரிசோம் சாரப்பன பரிசோம் சாரப்பனி வந்தன மனசிக்கு வந்த மாகப்பேனு பேகப்ப

அடதே நந்தர அடியப்பா நீ தழிதே நந்தர குட்டத தெளிய இடிய குருவின கூட முக்தி வந்தப்பா குட்டத தெளிய இடிய குருவின கூட முக்தி வந்தப்பா வந்தப்பாக்க ஏன் பேகப்ப மனசப்ப முந்த நனப்பன பரிசோசாரப்பனசி பந்தனாப்பாக்க ஏகப்பாக்கப்பேகப்பாக்கப்பேனு வப்ப ರೀತಿ ನೀತಿ ಬಲ್ಲಾಕಿ ಒಳ್ಳೆ ಗುಣದಾಕಿ ರೀತಿ ನೀತಿ ಬಲ್ಲಾಕಿ ಮಾನವಂತರ ಮನೆಯ ಮಗಳು ಮಾನವಂತರ ಮನೆಯ ಮಗಳು ಮನೆಗೆ ಕೀರ್ತಿ ತರುವ ಒಳ್ಳೆ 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 ಗುಣದಾಕಿ ರೀತಿ ನೀತಿ ಬಲ್ಲಾಕಿ தாக்கி ரீதி நீதி பல்லாக்கி தாயி தந்தை கண்ணமுந்த, முந்த பிரீத்த பெடாக்கி தாயி தந்தை கண்ண முந்த பிரீத்த சுத்த சமத்த கூட சை சை எனிகண்டாக்கி சனர கூட சைசை எனிக்கி மனசினிந்த மனை கலசா முந்துவரே மனசினிந்த ರೀತಿ ನೀತಿ ಬಲ್ಲಾಗಿ ಅಕ್ಕ ತಂಗಿ ಅಣ್ಣ ತಮ್ಮರ ಕೂಡ ಜಗಳವಾಡದಾಕಿ ಸ್ವಕ್ಕು ಗೆದ್ದು ದೂರ ಮಾಡಿ ಶಾಂತಿಯಿಂದ ಇರುವಾಕಿ ಸ್ವಕ್ಕು ಷಡವು ದೂರ ಮಾಡಿ ಶಾಂತಿಯಿಂದ ಇರುವಾಕಿ பூஜை கண்டன ஜேவெ படுவே தேவர பூஜை கண்டன ஜேவெ பத்திய மடுவே கஷ்ட கஷ்ட நஷ்ட பந்திர தைரிகுண்ணாக்கி பிரீதி நிதி வல்லி தாக்கி ரீதி நீதி வல்லாக்கி அத்தை மாவது ரன் நிட்டு இந்த நோடுவாக்கி அத்தை மாவ மைதுனரன் நிட்டு இந்த நோடுவாக்கி சத்ய மாத நாடு ஜனர ீதிய படதாக்கி சத்த மாத நாடீரிய என்னும் படதாக்கி முத்தைதி रीति नीति की बड़े की रीति नीति भल्ला की रीति नीति भल्ला रीति नीति बल्ला की जय